ಯಾರವ ಮ್ಯಾನೇಜರು? ಹೋಗಿ ಮ್ಯಾನೇಜರು ತೆಗೆ ಮಹೇಶ್ ಇವೆಲ್ಲ ತೆಗೆ. ಎಷ್ಟು ಹೋಗಿದ್ರು ನಾಚಿಕೆನೇ ಇಲ್ಲ, ತೆಗೆ. ಅದೇ ಕಪ್ಪು ಬಣ್ಣ ಬಳಿಬೇಕು ಇವತ್ತು ವಾನ್ಗೆಟ್ಟೋಕ. ಫೋನ್ ಮಾಡಿ ಫೋನ್ ಮಾಡಿ ಬಿಡಿ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಬಂದಿದ್ದಾರೆ ಅಂತ ಫೋನ್ ಮಾಡಿ ಕೇಳಿ, ಫೋನ್ ಮಾಡಿ.
ಲಂಚ್ ಬ್ರೇಕಲ್ಲಿದ್ದಾರೆ, ಬರ್ತಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಲೆನ್ಸ್ಕಾರ್ಟ್ನವರು ಏನು ಒಂದು ವ್ಯವಹಾರ ಮಾಡ್ತಾ ಇದ್ದಾರೆ, ಈ ವ್ಯವಹಾರಕ್ಕೆ ಕನ್ನಡವನ್ನು ವಿರೋಧ ಮಾಡಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡ್ತಾ ಇರೋದ್ರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ತಿಂಗಳಲ್ಲಿ ಹತ್ತು ಹದಿನೈದು ಕರೆಗಳು ಬರ್ತಾ ಇದೆ. ಸರ್, ನೀವು ಹೋರಾಟ ಮಾಡ್ತಾ ಇದ್ದೀರಾ, ಇಲ್ಲೇ ಪಕ್ಕದ ಬೀದಿಲಿ ನೀವು ಇದ್ದೀರಾ, ನಿಮ್ಮ ರಸ್ತೆಗಳಲ್ಲಿ ಈ ರೀತಿ ಆಂಗ್ಲ ಭಾಷೆಯನ್ನು ಹಾಕೊಂಡು ಕನ್ನಡವನ್ನ ಕಡೆಗಣಿಸ್ತಾ ಇದ್ರೆ ನಿಮ್ಮ ಹೋರಾಟದ ಹಾದಿ ಎತ್ತ ಸಾಗ್ತಾ ಇದೆ ಅಂತ ನಮ್ಗೆ ಕರೆ ಮಾಡಿದಾಗ ನಮಗೆ ಮನಸ್ಸು ನೋವಾಗುತ್ತೆ. ಪ್ರಾಮಾಣಿಕವಾಗಿ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನೇರ ದಿಟ್ಟ ನಿರಂತರ ಹೋರಾಟ ಮಾಡ್ತಾ ಇದ್ರು ಸಹ ನಮ್ಮ ಹೋರಾಟವನ್ನ ನೀವು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡ್ತೀರಾ. ನೀವು ಇಲ್ಲ ಅಂಗಡಿಯಲ್ಲಿ ವ್ಯವಹಾರ ಮಾಡೋರು ಒಬ್ಬರಾದ್ರು ನೋಡೇ ನೋಡ್ತೀರಾ, ಆದ್ರೂ ಬಂಡತನದ ಜೀವನ ಮಾಡ್ತೀರಾ. ಇದು ಅಕ್ಷಮ್ಯ ಅಪರಾಧ. ಇವರು ಮಂಡ್ಯದ ಗಂಡು, ಮಂಡ್ಯದ ನಾಡ, ಮಂಡ್ಯದ ಜಲ್ಲೆ, ಕಬ್ಬಿನ ಜಲ್ಲೆ ನಾಡಲ್ಲಿ ಹುಟ್ಟಿರತಕ್ಕಂಥವ್ರು ಯೋಗೇಶ್ ಅವರು. ಇವರು ಸಹ ವಿರೋಧ ಮಾಡದೆ ಈ ರೀತಿ ಸಂಬಳಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ರಲ್ಲ, ಇದು ಅಕ್ಷಮ್ಯ ಅಪರಾಧ, ಈ ನಾಡಿಗೆ ಮಾಡುವಂತ ದ್ರೋಹ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತು ಅವ್ರಿಗೆ ಮನವಿ ಕೊಡ್ತಾ ಇದ್ದೇವೆ. ಇವತ್ತು ತಾರೀಕು ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ. ಇನ್ನು ಹದಿನೈದು ಇಪ್ಪತ್ತು ದಿನ ಗಡುವು ಕೊಟ್ಟಿದ್ದೇವೆ. ಮತ್ತೆ ಈ ಸಂಬಂಧಪಟ್ಟಂತ ಈ ವಲಯ ಮ್ಯಾನೇಜರ್ ಅವ್ರ ಹತ್ರ ಮಾತಾಡಿದ್ದೇವೆ. ಅವರು ಮನವಿ ಕೊಡಿ ಸರ್, ಆ ಮನವಿನ ನಾವು ಕೂಡಲೇ ಕಂಪ್ನಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಕಂಪ್ನಿ ಕಳಿಸ್ತಿರೋ ನೀವು ಎಲ್ಲಿ ಕಳಿಸ್ತಿರೋ ನಮಗೆ ಗೊತ್ತಿಲ್ಲ. ಹದಿನೈದು ಇಪ್ಪತ್ತು ದಿವಸದಲ್ಲಿ ಈ ಮನವಿಗೆ ಉತ್ತರ ಕೊಡೋದ್ರ ಮೂಲಕ ಆಂಗ್ಲ ಭಾಷೆಯಲ್ಲಿ ಇರ್ತಕ್ಕಂಥ ನಾಮಫಲಕಗಳನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿ ನಮಗೆ ವಿಡಿಯೋ ಸಮೇತ ನಮಗೆ ಕಳಿಸಿದ್ರೆ ನಿಮ್ಮ ಯಾವುದೇ ಒಂದು ವಹಿವಾಟಿಗೆ ತೊಂದರೆ ಆಗಲ್ಲ. ನೀವೇನಾದ್ರೂ ಉಡಾಪೆ ಉತ್ತರಗಳು ಕೊಟ್ಕೊಂಡು ನೀವೇನಾದ್ರೂ ನಾಮಫಲಕಗಳನ್ನ ಚೇಂಜ್ ಮಾಡಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರು ಮಹಾನಗರ ಪಾಲಿಕೆಗೆ ಹಾಗೂ ವಲಯ ಕಚೇರಿಗೆ ಉಗ್ರವಾಗಿ ಹೋರಾಟ ಮಾಡುವುದರ ಮೂಲಕ ಅನುಮತಿಯನ್ನು ರದ್ದುಪಡಿಸಬೇಕಾಗತ್ತೆ ಅಂತ ಇವತ್ತು ಎಚ್ಚರಿಕೆ ಕೊಡುವುದರ ಮೂಲಕ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ.
ಯೋಗೇಶ್ ಅವರೇ, ಇದನ್ನ ನೀವು ಎಲ್ಲಿಗೆ ತಲುಪಿಸ್ತಾರೋ ಏನೋ ಗೊತ್ತಿಲ್ಲ. ಏನ್ ಶಿವಮೊಗ್ಗ ಮದೇವಪ್ಪರೇ, ಇಪ್ಪತ್ತು ದಿನ ಗಡುವು ಕೊಡ್ತಾ ಇದ್ದೇವೆ. ಇಪ್ಪತ್ತು ದಿನದಲ್ಲಿ ನಮ್ಮ ಉ- ನಮ್ಗೆ ಪ್ರಶ್ನೆಗೆ ಉತ್ತರವನ್ನ ಕನ್ನಡ ನಾಮಫಲಕಗಳು ಹಾಕುವುದ್ರ ಮೂಲಕ ಕೊಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ ಜೈ, ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.
ಜೈ. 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 ಜೈ.
ಹಂಗೆ.